ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಸುಮ ಸೌರಭದ ಸೌಮ್ಯ ರೂಪ ಚೆಲುವೆ ನಿನ್ನ ಮೆಚ್ಚಿದೆ ಅನ್ನುವ ಕವಿತೆ. ಸುಮ ಸೌರಭದ ಸೌಮ್ಯ ರೂಪ ಚೆಲುವೆ ನಿನ್ನ ಮೆಚ್ಚಿದೆ, ಸುಮಗಾನ ಸೌರ ಸ್ವರ ಮಾಧುರ್ಯದೊಲು ನನ್ನನಾವರಿಸಿದೆ, ಸಮವಾಗದಾಹುದು ಸಮ್ಮೋಹಕ ಸೆಳೆತವೇ ನನ್ನ ಗೆದ್ದಿದೆ. ಸುಮ ಸೌರಭದ ಸೌಮ್ಯ ರೂಪ ಚೆಲುವೆ ನಿನ್ನ ಮೆಚ್ಚಿದೆ, ಸುಮಗಾನ ಸ್ವರ ಮಾಧುರ್ಯದಲು ನನ್ನನ್ನಾವರಿಸಿದೆ, ಸಮವಾಗದಾಹುದು ಸಮ್ಮೋಹಕ ಸೆಳೆತವೇ ನನ್ನ ಗೆದ್ದಿದೆ. ನಿದ್ದೆಯಲ್ಲೂ ತೇಲಿ ಬರುವೆ ನೀ ಗಂಧೋರ್ ಗಂಧರ್ವಲೋಕ ಮೀರಿದೆ, ಕದ್ದೆ ಹೃದಯ ಸುಕೃತಬಹುದೇ ಮರಸಿಹಿ ಮರಸಿಹೇ ನೋಟದೆ, ಸದ್ದಿಲ್ಲದೆ ಆವರಿಸಿ ನನ್ನೇ ಕಳೆದುಕೊಂಡಿಯೇ ಅರಿವಾಗದೆ. ನಿದ್ದೆಯಲ್ಲೂ ತೇಲಿ ಬರುವೆನಿ ಗಂಧರ್ವಲೋಕ ಮೀರಿದೆ, ಕದ್ದೆ ಹೃದಯ ಸುಕೃತಬಹುದೇ ಮೈಮರೆಸಿ ನೋಡಿ ನೋಟದೆ, ಸದ್ದಿಲ್ಲದೆ ಆವರಿಸಿ ನನ್ನೇ ಕಳೆದುಕೊಂಡಿಹೇ ಅರಿವಾಗದೆ. ಸುಮ ಸೌರಭದ ಸೌಮ್ಯ ರೂಪ ಚೆಲುವೆ ನಿನ್ನ ಮೆಚ್ಚಿದೆ, ಸುಮಗಾನ ಸ್ವರ ಮಾಧುರ್ಯದಲ್ಲೂ ನನ್ನನ್ನು ಆವರಿಸಿದೆ, ಸಮವಾಗದಾಹುದು ಸಮ್ಮೋಹಕ ಸೆಳೆತವೇ ನನ್ನ ಗೆದ್ದಿದೆ. ಗಂಧ ಘಮಿಸುವಂತೆ ಕೊಳಲೊಳು ಸುಸ್ವರ ಹಾಡಂತಿದೆ, ನಂದನ ವಿಳೆಯಾಗಿಸುವಿ ಸೋಜಿಗ ನನ್ನ ಕಟ್ಟಿ ಹಾಕಿದೆ, ಸಂದರ್ಭ ಸುಕೃತ ಫಲಿಸಿ ಹೆಣ್ಣೆ ಕಣ್ಣೆದುರು ಬೆರಗೆಚ್ಚಿದೆ. ಗಂಧ ಘಮಿಸುವಂತೆ ಕೊಳಲೊಳು ಸುಸ್ವರ ಹಾಡಂತಿದೆ, ನಂದನ ವಿಳೆಯಾಗಿಸುವಿ ಸೋಜಿಗ ನನ್ನ ಕಟ್ಟಿ ಹಾಕಿದೆ, ಸಂದರ್ಭ ಸುಕೃತ ಫಲಿಸಿ ಹೆಣ್ಣೆ ಕಣ್ಣೆದುರು ಬೆರಗೆಚ್ಚಿದೆ. ಸುಮ ಸೌರಭದ ಸೌಮ್ಯ ರೂಪ ಚೆಲುವೆ ನಿನ್ನ ಮೆಚ್ಚಿದೆ, ಸುಮಗಾನ ಸ್ವರ ಮಾಧುರ್ಯದಲು ನನ್ನನಾವರಿಸಿದೆ, ಸಮವಾಗದಾಹುದು ಸಮೋಹಕ ಸೆಳೆತವೇ ನನ್ನ ಗೆದ್ದಿದೆ. ತೇಲುತ್ತಿಹೇ ನಾನೀಗ ಯಾವ ಅಡೆತಡೆಯಿಲ್ಲ ರೆಕ್ಕೆ ಹಚ್ಚಿದೆ, ಕೀಲು ಕೊಟ್ಟ ಗೊಂಬೆಯಂತೆ ನಿನ್ನ ಹಿಂಬಾಲಿಸುವಂತಿದೆ, ಸಾಲು ಕುದುರೆ ಸಾರೋಟು ಕ ಕಳಸ ಕನ್ನಡಿ ಛತ್ರ ಚಾಮರವಿದೆ. ತೇಲುತ್ತಿಹೇ ನಾನೀಗ ಯಾವ ಅಡೆತಡೆಯಿಲ್ಲ ರೆಕ್ಕೆ ಹಚ್ಚಿದೆ, ಕೀಲು ಕೊಟ್ಟ ಗೊಂಬೆಯಂತೆ ನಿನ್ನ ಹಿಂಬಾಲಿಸುವಂತಿದೆ, ಸಾಲು ಕುದುರೆ ಸಾರೋಟು ಕಳಸ ಕನ್ನಡಿ ಛತ್ರ ಚಾಮರವಿದೆ. ಸುಮ ಸೌರಭದ ಸೌಮ್ಯ ರೂಪ ಚೆಲುವೆ ನಿನ್ನ ಮೆಚ್ಚಿದೆ, ಸುಮಗಾನ ಸ್ವರ ಮಾಧುರ್ಯದಲು ನನ್ನ ನಾವರಿಸಿದೆ, ಸಮವಾಗದಾಹುದು ಸಮೋಹಕ ಸೆಳೆತವೇ ನನ್ನ ಗೆದ್ದಿದೆ. ಬರುವೆಯ ತಂಗಾಳಿಗೆ ಗಂಧ ಸೇರಿದಂತೆ ಅನುರಾಗದೆ, ತರುವೆಯ ಸಡಗರ ಸಂಭ್ರಮ ತಣಿಸುವಲಿ ನೊಂದೆದೆ, ಕರುಣೆ ಕಡಲೆ ಮುತ್ತು ರತ್ನ ಮೊಗೆದುಡಿಸಿ ಚಿತ್ರಿಸುವಾಗದೆ.
ಬರುವೆಯ ತಂಗಾಳಿಗೆ ಗಂಧ ಸೇರಿದಂತೆ ಅನುರಾಗದೆ, ತರುವೆಯ ಸಡಗರ ಸಂಭ್ರಮ ತಣಿಸುವಂತೆ ನೊಂದದೆ, ಕರುಣೆ ಕಡಲೆ ಮುತ್ತುರತ್ನ ಮೊಗೆದುಡಿಸಿ ಚಿತ್ರಿಸುವಾಗದೆ ಚಿತ್ರಿಸಲಾಗದೆ ಚಿತ್ರಿಸಲಾಗದೆ ಸುಮ ಸೌರಭದ ಸೌಮ್ಯ ರೂಪ ಚೆಲುವೆ ನಿನ್ನ ಮೆಚ್ಚಿದೆ, ಸುಮಗಾನ ಸ್ವರ ಮಾಧುರ್ಯದಲ್ಲೂ ನನ್ನನ್ನಾವರಿಸಿದೆ, ಸಮವಾಗದಾಹುದು ಸಮ್ಮೋಹಕ ಸೆಳೆತವೇ ನನ್ನ ಗೆದ್ದಿದೆ ನನ್ನ ಗೆದ್ದಿದೆ. ನಮಸ್ಕಾರ.